ಇವತ್ತಿನ ಗಂಗೆ ಗೌರಿ ಚಿತ್ರ, ಆ ಚಿತ್ರದ ನಾಯಕರು, ನಮ್ಮ ಪಕ್ಷದ ಹಿರಿಯರು, ನಮ್ಮ ನಾಯಕರು ಆಗಿರುವಂಥ ಸನ್ಮಾನ್ಯ ಗಣೇಶ್ ರಾವ್ ಅವರೇ, ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರುವಂಥ ವಿಶ್ವನಾಥ್ ಅವರೇ, ಆತ್ಮೀಯ ನಿರ್ಮಾಪಕರಾಗಿರುವಂಥ, ನೀವು ನಿರ್ದೇಶಕ ಹೌದಾ, ಸಂಘ, ಎಸ್, ಅನಂತರ ಕರುಣಾಕರ್ ಖಾಸ್ಲೆ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಕಲಾವಿದ ಅಭಿಮಾನಿ ಬಂಧುಗಳೇ, ಆಗಮಿಸಿರುವಂತಹ ಎಲ್ಲ ಕಲಾವಿದ ಆತ್ಮೀಯ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಚಿತ್ರಗಳು ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತವೆ. ಹಾಗಾಗಿ ಒಂದು ಒಂದು ರಾಷ್ಟ್ರದ, ಒಂದು ರಾಜ್ಯದ ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಒಂದು ಸಮಾಜ ನಿರ್ಮಾಣ ಆಗುವಲ್ಲಿ ಕಲೆಯ ಪಾತ್ರ ಬಹಳ ದೊಡ್ಡದು. ಕಲೆಯ ಆಯಾಮಗಳು ಬೇರೆ ಬೇರೆ ಇರ್ತವೆ. ಆದರೆ ಭಾರತ ದೇಶ ಯಾಕೆ ವಿಶೇಷ ಅನ್ಸುತ್ತೆ ಅಂದರೆ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ. ನಾನು ಸ್ವಲ್ಪ ಈ ರಾಜಕೀಯಕ್ಕೆ ಬಂದ ಮೇಲೆ, ಸ್ಟೂಡೆಂಟ್ ಇದ್ದಾಗ ಭಾಳ ಸಿನಿಮಾ ನೋಡ್ತಿದ್ದೆ ನಾನು ಕೂಡ. ಈ ರಾಜಕೀಯಕ್ಕೆ ಬಂದ ಮೇಲೆ ಸಿನಿಮಾ ನೋಡೋದು ಕಡಿಮೆ ಆಗಿದೆ. ಒಂದ್ಸರಿ ಲ ಇಂದ್ರಜಿತ್ ಲಂಕೇಶ್ ಅವರು ಭೇಟಿಯಾಗಿದ್ದರು. ನೀವು ಮಜಾ ಟಾಕೀಸ್ ನೋಡಿದ್ದೀರಾ ಅಂದರು. ನಾನೇನು ಅನ್ಕಂಡೆ, ಈ ಊರ್ವಶಿ ಟಾಕೀಸು ಈ ಟಾಕೀಸ್ ಥರನೇ ಮಜಾ ಟಾಕೀಸ್ ಅನ್ನೋದು ಒಂದು ಹೆಸರು ಇರಬೇಕು ಅಂತ. ಇಲ್ಲ ಸರ್, ನನಗೆ ಟೈಮ್ ಸಿಗೋದು ಕಡಿಮೆ, ಹಾಗಾಗಿ ಥಿಯೇಟ್ರಿಗೆ ಹೋಗಲ್ಲ ಅಂದೆ. ಗೊತ್ತಾಯ್ತು ಬಿಡಿ ನೀವು ಸಿನಿಮಾ ನೋಡಲ್ಲ ಅಂತ, ಟಿ ವಿನೂ ನೋಡಲ್ಲ ಅಂತ ಗೊತ್ತಾಯಿತು ಅಂದರು. ಸೊ ಗಣೇಶ್ ಅವರ ನಟನೆಯನ್ನು ನೋಡಿದ್ವಿ. ಅನಂತರ ಅವರ ವ್ಯಕ್ತಿತ್ವವನ್ನು ನಾನು ಒಂದು ಪಕ್ಷದ ಒಳಗಡೆ ಅವರ ಜೊತೆಗೆ ಸಂಪರ್ಕದಲ್ಲಿ ಇರುವಾಗ ಅವರ ವ್ಯಕ್ತಿತ್ವ, ಅವರ ವಿಚಾರಗಳನ್ನು ಬಹಳ ಹತ್ತಿರದಿಂದ ನೋಡಿ ನಾನು ಪ್ರೇರೇಪಿತ ಆದವನು ಅವರಿಂದ. ಚಿತ್ರ ನೋಡಿದಾಗ ನಾನು ತೀರ್ಮಾನ ಮಾಡಿದೆ, ಬಹುತೇಕ ಒಂದು ಹದಿನೈದು ವರ್ಷ ಆಗಿರಬೇಕು ನಾನು ಸಿನಿಮಾ ನೋಡಲಾರ್ದೆ. ಆದರೆ ಈ ಸಿನಿಮಾ ನೋಡಲಿಕ್ಕಾಗಿ ನಾನು ಥಿಯೇಟ್ರಿಗೆ ಹೋಗಿ ಈ ಸಿನಿಮಾ ನೋಡ್ತೀನಿ ಅಂಥೇಳಿ ಭಾಳ ಸಂತೋಷದಿಂದ ಹೇಳ್ತೀನಿ. ಸೊ ಪೌರಾಣಿಕ ಚಿತ್ರ, ಬಹುತೇಕ ಈಗ ಸಾಹಿತ್ಯ ಓದುವಂಥದ್ದು ಕಡಿಮೆ ಆಗಿಬಿಟ್ಟಿದೆ. ನಾನು ಎಲೆಕ್ಷನ್ ಸೋತಾಗ ನನಗೆ ಟೈಮ್ ಸಿಕ್ತು ಅಂತ ಹೇಳಿ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಹಳಗನ್ನಡದಲ್ಲಿ ಓದಿದೆ ನಾನು. ಇವತ್ತು ಹಳಗನ್ನಡ ಉಚ್ಚಾರ ಓದುವಂಥವರೇ ಕಡಿಮೆ ಆಗಿದ್ದಾರೆ. ಪೌರಾಣಿಕತೆ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಈಗಿನ ಮಕ್ಕಳಿಗೆ ಬಹಳ ಕಷ್ಟ ಆಗಿದೆ. ಈ ನಿಟ್ಟಿನಲ್ಲಿ ಪೌರಾಣಿಕತೆಯ ಬಗ್ಗೆ ಚಿತ್ರಗಳು ಅವು ಸಮಾಜವನ್ನು ತಲುಪಬೇಕು, ಯುವ ಪೀಳಿಗೆಯನ್ನು ತಲುಪಬೇಕು, ಯಂಗರ್ ಜನ್ರೇಷನನ್ನು ತಲುಪಬೇಕು ಅಂತೇಳಿ ನಾನು ಬಯಸ್ತೇನೆ. ಸೊ ಚಿತ್ರ ಮತ್ತು ಆ ಗೀತೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯಶಸ್ವಿ ಆಗಲಿ, ನಾವೆಲ್ಲರೂ ಸೇರಿ ಇದನ್ನು ಯಶಸ್ವಿಗೊಳಿಸೋಣ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.